ಇಂದು ಮಿಲನದ ಸಂತೋಷ, ಸುಖ ಸಂತೋಷ, ಸುಖ ಸಂದೇಶ ಸಂದೇಶ ಸಂದೇಶವು ಜೀವವೀಣೆ ನೀಡು ಮಿಡಿತದ ಸಂಗೀತ.
ಭಾವಗೀತೆ ಬಾಳಿನೊಲುಮೆಯ ಸಂಕೇತ, ಇಂದು ಮಿಲನದ ಸಂತೋಷ, ಸುಖ ಸಂತೋಷ, ಶುಭ ಸಂದೇಶ ಸಂದೇಶ ಸಂದೇಶವು ಜೀವವೀಣೆ ನೀಡು ಮಿಡಿತದ ಸಂಗೀತ.
ಮಿಡಿಯುವ ಮನಗಳು ಎರಡು, ಮಿಡಿತದ ರಾಗವು ಒಂದೇ, ಮಿಂಚುವ ಕಣ್ಣಂಚಿನ ಸಂಜು ಇಂದು ಒಂದೇ.
ತಪಿಸುವ ಹೃದಯಗಳೆರಡು, ತಾಪದ ವೇಗವು ಒಂದೇ, ಸೇರುವ ಶುಭ ಸಮಯದೇ ವಿರಹ ಇರದು ಮುಂದೆ.
ಭಾವಗೀತೆ ಬಾಳಿನೊಲುಮೆಯ ಸಂತೋಷ,
ಜೀವವೀಣೆ ನೀಡು ಮಿಡಿತದ ಸಂಗೀತ,
ಇಂದು ಮಿಲನದ ಸಂತೋಷ, ಸುಖ ಸಂತೋಷ, ಶುಭ ಸಂದೇಶ ಸಂದೇಶ ಸಂದೇಶವು.
ಆ, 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 ಆ.
ಆಯ್ತು, ನನಗೂ ಗೊತ್ತಿಲ್ಲ ಯಾಕೋ ಹಳೆ ಸಾಂಗ್ ಹೇಳೋದು ಒಂಥರ ಮಜಾ ಬೇರೆ ಬರುತ್ತೆ. ಇನ್ನೊಂದು ಹೋಗೋಣ. Speech. Go one more old song. Ready? Different mix as usual. ಇವರೇ ಯಾವ ಪಿಕ್ಚರ್ದು ಗೊತ್ತಾ ಈ ಹಾಡು? ಜೀವವೀಣೆ ಯಾವ ಪಿಕ್ಚರ್ದು? ಯಾರು ಹಾಡಿದ್ದು? ಯಾರು ಹೇಳಿದ್ದು? ಓಕೆ, ರೈಟ್. ಯಾರು ಹೀರೋ? ಅವ್ರ ಫಸ್ಟ್ ಪಿಕ್ಚರ್ ಯಾವ್ದು ಗೊತ್ತಾ? ಓಕೆ.
ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಬಾರೆ ಬಾರೆ ಒಲವಿನ ಚಿಲುಮೆಯ ಧಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಬಾರೆ ಬಾರೆ ಒಲವಿನ ಚೆಲುಮೆಯ ಧಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಕೆಂದುಟಿ ಮೇಲಿನ ಹೂನಗೆ ಮರೆಯಲಾರೆ, ಅಂದದ ಹೆಣ್ಣಿನ ನಾಚಿಕೆ ಮರೆಯಲಾರೆ, ಮೌನ ಗೌರಿಯ ಮೋಹದ ಕೈ ಬಿಡಲಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಒಲವಿನ ಚೆಲುಮೆಯ. 1, 2, let's go! Everybody! ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಬಾರೆ ಬಾರೆ ಒಲವಿನ ಚಿಲುಮೆಯ ಧಾರೆ.
ಆ ರಾಮನು ಬಿಟ್ಟ ಬಾಣದ ಗುರಿಯು ಎಂದೂ ತಪ್ಪಿಲ್ಲ, ಎಂದೆಂದೂ ತಪ್ಪಲ್ಲ. ಈ ರಾಮಾಚಾರಿ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಲ್ಲ. ಆ ಭೀಮನ ಬಲದವನು, ಚಾಣಕ್ಯನ ಛಲದವನು, ಈ ದುರ್ಗದ ಹುಲಿಯವನು. ಹಾವಿನ ದ್ವೇಷ 12 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ನನ್ನ ರೋಷ 100 ವರುಷ, ಹಾವಿನ ದ್ವೇಷ 12 ವರುಷ. Thank you. ಕಾವ್ಯ ಬಗ್ಗೆ ನಾನು ಹೇಳಲೇಬೇಕು. She was my favourite dancer. ಎಷ್ಟು ವರ್ಷದಿಂದ?
10 ವರ್ಷದಿಂದ ಸರ್. ವಯಸ್ಸಾಗ್ತಾ ಇದೆ ಅನ್ನೋ ಫೀಲಿಂಗ್ ಬರ್ತಾ ಇದೆ 10 ವರ್ಷದಿಂದ ನಿಮ್ಮ ಜೊತೆ dance ಮಾಡ್ತಿರೋದಕ್ಕೆ.
Okay, I think from early 2000 she was my regular dancer. ಆಮೇಲೆ ಯೂಶ್ವಲ್ ನಾನು ಯಾರಿಗೂ ಸೋಲೋ ಡ್ಯಾನ್ಸ್ ಅಂತ ಕೊಡಲ್ಲ, ಕಾವ್ಯ ಕೊಡ್ತಾ ಇದೆ. And today she is with us hosting the show. Really happy to work with back again. ನನ್ನ ಜೊತೆ I think ನಮ್ಮ ನಾಳೆ ಬರ್ತಾ ಇದ್ದಾರೆ Anushree. Even she started as a dancer in my team itself, and she became an anchor in my team. Again, the same case with Kavya. So all the best.
Thank you sir, thank you so much. I am really very blessed. ಯಾಕೆಂತಂದರೆ ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ, ಎನ್ಕರೇಜ್ ಮಾಡಿದ್ದಾರೆ ಅವರು ಮತ್ತು Pallavi ma'am. God bless you and your family.